ಎಲ್ಲ ರೈತ ಸಂಘದ ಪದಾಧಿಕಾರಿಗಳಿಗೂ ಕೂಡ ಶುಭಾಶಯಗಳು. ಹಾಗೆಯೇ ತಾವೊಂದು ಕಾರ್ಯಕ್ರಮ ನಿಮಿತ್ತ ಬಂದಿದ್ದೀರಿ. ನಮ್ಮ ಪ್ರಜಾವಾಣಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೋ ತಾವು, ತಾಲೂಕಲ್ಲಾಗಲಿ ಜಿಲ್ಲೆಯಲ್ಲಾಗಲಿ. ಏನು ಹೇಳ್ತೀರಾ
ಪ್ರಜಾವಾಣಿ ನಿಷ್ಪಕ್ಷಪಾತವಾದಂಥ ನೇರ ನಿಖರವಾದಂಥ ಸುದ್ದಿ ಮಾಧ್ಯಮನ ಪ್ರಸಾರ ಮಾಡ್ತಕ್ಕಂಥ ಒಂದು ಪತ್ರಿಕಾ ಮಾಧ್ಯಮ. ಹಾಗಾಗಿ ನಾವು ರೈತ ಸಂಘ ಮೊದಲನೇದಾಗಿ ಪ್ರಜಾವಾಣಿನ ಗೌರವಿಸ್ತಾ ಸ್ವಾಗತಿಸ್ತಾ ಅದನ್ನು ಓದ್ತಾ ಇದ್ದೀವಿ.
ಸರ್? ಇತಿಹಾಸ ಪೂರ್ವವಾದಂಥ ಪ್ರಜಾವಾಣಿ ಇದು. ನಾವು ನೀವೆಲ್ಲ ಅದು ಇನ್ನೂ ಹುಟ್ಟೇ ಇರಲಿಲ್ಲ, ಅಲ್ಲಿವರೆಗೂ ಕೂಡ ರೀಚ್ ಆಗಿರೋಂಥದ್ದು ಇದ್ದಂಥದ್ದು. ಏನು ಹೇಳ್ತೀರಾ?
ಇದು ಅವತ್ತಿಂದ ಇವತ್ತು ಗಂಟೆ ಯಾವ ಪ ಪ್ರಮಾದದಲ್ಲಿ ಬಂದಿತ್ತು, ಇದೇ ನಿ ಈವಾಗಲೂ ಸುಧಾ ಅದೇ ಪ್ರಮಾದದಲ್ಲಿ ನಿಷ್ಪಕ್ಷಪಾತವಾಗಿ ಮುಂದುವರಿತಾ ಇದೆ. ಅದರಿಂದ ಇದಕ್ಕೆ ಗೌರವ ಇರೋದು ಈ ಪ್ರಜಾವಾಣಿ.
ಹಾಗೆಯೇ ನಿಮ್ಮಗಳ ಬಗ್ಗೆ ಅತಿ ಹೆಚ್ಚು ಸುದ್ದಿಗಳು ಮಾಡ್ತಾ ಇರ್ತೀನಿ. ಬನ್ನೂರು ಭಾಗದಲ್ಲಾಗಿರ್ಬೋದು, ನರಸೀಪುರದಲ್ಲಿ ಭಾಗದಲ್ಲಿ, ತಾಲೂಕು ತಾಲೂಕು ಹೋಬ್ಳಿಗಳಲ್ಲಿ ಕೂಡ ಇವತ್ತು ನಮ್ಮ ಸ್ಟ್ರೇಂಜರ್ಗಳಿದ್ದಾರೆ, ರಿಪೋರ್ಟರ್ಗಳಿದ್ದಾರೆ. ಅತಿ ಹೆಚ್ಚು ರೈತ ಸಂಘಟನೆಗಳ ಬಗ್ಗೆ, ಎಲ್ಲ ರೈತ ಸಂಘಟನೆಗಳ ಬಗ್ಗೆನೂ ಕೂಡ ನಾವು ಸುದ್ದಿ ಮಾಡ್ತಾನೆ ಇದ್ದೀವಿ. ತಾವು ಇವತ್ತು ಕೂಡ ಒಂದು ಪರಿಸರ ಹಬ್ಬದ ಅಂತಲೇ ನಾವು ಹೇಳ್ಬೋದು. ಅದರ ಶುಭಾಶಯ ಕೂಡ ತಮ್ಗೆ ಹೇಳಿದೆ. ಇವತ್ತು ಕೂಡ ತಾವೆಲ್ಲ ಬಂದಿದ್ದೀರ ತಾಲೂಕು ಮಟ್ಟದಿಂದ, ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋಬ್ಳಿಗಳು ಎಲ್ಲ ಹೋಬ್ಳಿಯಿಂದ ಬಂದಿದ್ದಾರೆ. ನಮ್ಮ ನರಸೀಪುರ ತಾಲೂಕಿನ ಎಲ್ಲ ಹೋಬ್ಳಿಯಿಂದ ಬಂದಿದ್ದಾರೆ. ಒಂದು ಪರಿಸರ ವಿಚಾರವಾಗಿ ಇಷ್ಟು ಜನ ಬಂದಿರೋದು ನಿಜವಾಗ್ಲೂ ಕೂಡ ಹೆಮ್ಮೆಯಾದಂಥ ವಿಚಾರ. ಏನು ಹೇಳ್ತೀರಿ ಇವತ್ತಿನ ಪರಿಸರ ವಿಚಾರವಾಗಿ?
ಪರಿಸರ ಪರಿಸರ ಸಂಕುಲ ಇವತ್ತು ಉಳ್ಕೋಬೇಕಾಗದ. ಆ ಉಳಿಯಂಥ ಕಾರ್ಯಕ್ರಮನ ಈ ಬನ್ನೂರು ಭಾಗದಲ್ಲಿ ನಮ್ಮ ಆರ್ ಎಫ್ ಅವರು ನಮ್ಗೆ ಮಾಹಿತಿ ಕೊಟ್ಟ ಹಿನ್ನೆಲೆ ಮೇಲೆ ನಾವು ಇಲ್ಲಿಗೆ ಬಂದೀವಿ. ಹಾಗಾಗಿ ಸಸ್ಯ ಸಂಕುಲ ಮತ್ತು ಪ್ರಾಣಿ ಸಂಕುಲದ ಮೂಲ ಸಂಕೇತನೇ ಸಸ್ಯ ಸಂಕುಲ. ಹಾಗಾಗಿ ವಿಶ್ವದಲ್ಲಿ ಪರಿಸರ ಹಾಳಾಯಿತು ಅಂದ್ರೆ ದೇಶ ನಾಶ ಆಗಕ್ಕೆ ಕಾ ನಾವೇ ಕಾರಣರಾಗ್ತೀವಿ. ಹಾಗಾಗಿ ಮೊದಲನೇದಾಗಿ ಇಲ್ಲಿ ನಮ್ಮ ರೈತ ಸಂಘಟನೆ ಮೊದಲನೇ ಒತ್ತು ಕೊಡ್ತಕ್ಕಂಥದ್ದು ಪರಿಸರಕ್ಕೆ. ಹಾಗಾಗಿ ಪರಿಸರ ಕಂಡ್ರೆ ತುಂಬ ಗೌರವದಿಂದ ಪ್ರೀತಿಸ್ತೀವಿ. ಮೊದಲನೇದು ಸಸ್ಯ ಸಂಕುಲ. ಇಡೀ ಪ್ರಭೇದಗಳಲ್ಲಿ ಸಾವಿರದ ಎಂಟುನೂರೈವತ್ತು ಪ್ರಭೇದಗಳನ್ನ ಈ ಭಾರತ ಸಂಸ್ಕೃತಿಲಿತ್ತು. ಅದನ್ನು ಎಷ್ಟೋ ಪ್ರಭೇದಗಳನ್ನ ಹಾಳು ಮಾಡ್ಯಾರ, ಉಳಿದಿರ್ತಕ್ಕಂಥ ಪ್ರಭೇದನ ಉಳಿಸ್ಕೋಬೇಕು, ಸಂರಕ್ಷಣೆ ಮಾಡಬೇಕು. ಹಾಗಾಗಿ ಅದಕ್ಕೆ ನೀವು ಒತ್ತು ಕೊಡಬೇಕು ಅಂತೇಳಿ ನಮ್ಮನ್ನು ಕೇಳಿದಂಥ ಸಂದರ್ಭದಲ್ಲಿ ನಾವು ಟಿ ನರಸೀಪುರ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಸುಧಾ ಇಲ್ಲಿಗೆ ನಾವು ಬಂದೀವಿ. ನಮ್ಗೆ ಇದೊಂದು ಹಬ್ಬ, ಹಾಗಾಗಿ ಇದನ್ನು ತುಂಬ ಅಭೂತಪೂರ್ವವಾಗಿ ಗೌರವಿಸ್ತೀವಿ.
Thank you sir. ಹುಚ್ಚೇಗೌಡರು ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಬನ್ನೂರಿನ ರೈತ ಸಂಘಟನೆಯಲ್ಲಿ ತಾವು ಕೂಡ ತುಂಬ ಮುಖ್ಯವಾದಂಥವ್ರು. ತಾವೇನು ಹೇಳ್ತೀರಿ ಇವತ್ತಿನ ಪರಿಸರ ಅಭಿಯಾನದ ಬಗ್ಗೆ?
ಇವತ್ತು ಪರಿಸರವಾದ ಜೂನು ಐದನೇ ತಾರೀಕು, ಜೂನ್ ಐದನೇ ತಾರೀಕು ಇವತ್ತು ಪರಿಸರವಾದ ದಿನ ಆಗಿದೆ. ಆದರೆ ಸಿಟಿಯವರೆಲ್ಲ ಇವತ್ತು ಗಿಡ ನೆಡಬೇಕು, ಮರ ಬೆಳೆಸಬೇಕು ಅನ್ನೋದು ಒಂದು ಧ್ಯಾನ ಇಟ್ಕೊಂಡಿದ್ದಾರೆ. ಆದರೆ ನಾವು ರೈತರು ನಾವು ರೈತರೇ ಎಚ್ಚರಿಕೆ ಆಗಿರಬೇಕು. ಯಾಕಪ್ಪ ಅಂದರೆ ನಾವು ಗಿಡನ ಬೆಳಿತೀವಿ, ಕಷ್ಟಪಟ್ಟು ಮರ ಬೆಳಿತೀವಿ, ಆದರೆ ದುಡ್ಡು ಬರ್ತದೆ ಅಂತ ಮಾರಾಕ್ಬಿಡ್ತೀವಿ. ಆದರೆ ನಾವು ದುಡ್ಡು ಕೊಟ್ಟು ಮಾರಾಕೋಕ್ಕಿಂತ ಏನಾಗಿದೆ ಅಂದರೆ ನಾಶ ಆಯ್ತದೆ ಒಂದು ಕಡೆ ಗಿಡ ಮರಗಳು. ಅದು ನಾಶ ಆಗಿದ್ರೆ ಏನಾಯ್ತದೆ ಅಂದರೆ ನಮಗೆ ಒಂದು ಮರ ಗಿಡ ಇದ್ದರೆ ಹಾಸ್ಪಿಟ್ಲಿಗೆ ಹೋಗೋದು ಒಂದು ಸ್ವಲ್ಪ ಕಮ್ಮಿ ಆಯ್ತದೆ.
ಅದರಿಂದ ಮೆಡಿಕಲ್ ಸ್ಟೋರ್ಗೆ ಹೋಗೋದು ಕಮ್ಮಿ ಆಯ್ತದೆ. ನಾವು ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗೋದೇ ಮುಖ್ಯ. ಅದು ಎತ್ತಿ ರೈತನ ಖರ್ಚು ಕೊಡ್ತಾ ಇರೋದೇ ಹಾಸ್ಪಿಟ್ಲ್ ಎಳೀತದೆ ಸಾವಿರಾರು ಲಕ್ಷಾಂತರ ರೂಪಾಯಿ. ಅದಕ್ಕೆ ನೈಟ್ರೋಜನ್ ಆಕ್ಸಿಜನ್ ಎಲ್ಲ ಕೊಡಬೇಕಾದ್ರೆ ನಮಗೊಂದು ಮರ ಬೆಳಿಬೇಕಾದ್ರೆ ಒಬ್ಬ ಮಗ ಸತ್ತೋದ್ರೂ ಒಂದು ಆ ಖತಮ್ ಆಯ್ತದೆ, ಹೋಯ್ತದೆ.
ಶೋಕಾಚರಣೆ
ಆದರೆ ಗಿಡ ಮರ ಇರುತ್ತಲ್ಲ, ಅಡಿಕೆ ತೆಂಗು, ಒಂದು ಪ್ರಾಣಿ ಪಕ್ಷಿಗಳಿಗೆ ಒಂದು ಗಾಳಿ, ಪ್ರಕೃತಿಯಲ್ಲಿ ಆಕ್ಸಿಜನ್ ಬರಬೇಕಾದ್ರೆ ಒಬ್ಬ ಒಂದು ಮರ ಹೋದರೆ ಏನಾಯ್ತದೆ ಹೇಳಿ? ಅಲ್ಲಿ ನೆರಳು ಕೊಡುತ್ತೆ. ಜಾತಿ ಕುಲ ನೋಡಲ್ಲ ಮರ. ಆ ನೆರಳು ಕೊಟ್ಟು ಒಬ್ಬನಿಗೆ ಕರೀತದೆ. ಅಲ್ಲಿಗೆ ನಾವು ಮರ ಕೊಮೆ ಕತ್ತರಿಸೋದು, ಮರ ನಾಶ ಮಾಡೋದು, ನಮ್ಮ ಪ್ರಕೃತಿನೆಲ್ಲ ಹಾಳು ಮಾಡೋದು.
ಸರ್, ಇವತ್ತು ಬೆಂಗಳೂರಿಗೆ ಮಳೆ ಹೋಯ್ತು, ಅತಿ ಹೆಚ್ಚು ಬೆಂಗಳೂರಿಗೆ ಹೋಯ್ದಂಥ ಮಳೆ.
ಹೌದು
ಆದರೆ ಅಲ್ಲಿ ಒಂದು ಇನ್ನೂರಕ್ಕೆ ಹೆಚ್ಚು ಮರಗಳು ಬೀಳ್ತು.
ಹೌದು
ಆದರೆ ಮರ ಬಿದ್ದಂಥವ್ರ ಒಂದು ಕಾರ್ಗಳ ಮೇಲೆ ಬಿತ್ತು, ವಾಹನದ ಮೇಲೆ ಬೀಳ್ತು ಅಂತ ಮೂಗು ಮುರಿತಾಯಿದ್ರು.
ಹೌದು.
ಆಯ್ತು ಸರ್, ಎಷ್ಟು ಬೇಜಾರಾಗುತ್ತೆ ಇವತ್ತು ನಗರ ಪ್ರದೇಶದಲ್ಲಿ ಮರಗಳೇ ಕಮ್ಮಿ. ಆಮೇಲೆ ಇನ್ನೊಂದು, ಬೆಂಗಳೂರಲ್ಲಿ ಇರುವಂಥ ಜನಸಾಮಾನ್ಯರು ಇವತ್ತು ಮೈಸೂರಿಗೆ ಬಂದು ವಲಸೆ ಬಂದು ಬದುಕುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಎಷ್ಟು ವಿಶೇಷವಾಗಿದೆ ನೋಡಿ ನಮ್ಮ ಮೈಸೂರು ಜಿಲ್ಲೆ.
ಅದು ಮೈಸೂರು ಜಿಲ್ಲೆ ಅನ್ನೋದಕ್ಕಿಂತ ವಿಶಾಲಾಗಿದೆ, ಗಲಾಟೆ ಆಗಿಲ್ಲ, ಇನ್ನೂ ಯಾವುದೂ ಎಡವಟ್ಟಾಗಿಲ್ಲ. ಮನೆಗಳು ಹೂ ಕಾಡು ಮನೆಗಳಾದಾಗ ಎಲ್ಲ ಇದೇ ಥರ ಆಗೋದು. ಗಿಡ ಮರಗಳು ಅದನ್ನು ಕಟಾವು ಮಾಡದಿದ್ದಾಗ ಸೈಕ್ ಮಾಡಿದಾಗಲೇ ತಾನೇ ನೀವು ಕ್ಲೀನ್ ಮಾಡಿಕೊಟ್ರೆ ತಾನೇ ಮನೆ ಕಟ್ಟೋದು. ಆಗ ಗಿಡ ಮರಗಳು ಕಾನೂನು ಏನು ಮಾಡಬೇಕು, ಗಿಡ ಮರಗಳನ್ನ ನಾಶ ಮಾಡಬಾರ್ದು ಅಂತ ಜಾರಿಗೆ ಬರಬೇಕು. ಈಗ ಹಳ್ಳಿ ಮರ ಕಟ್ ಮಾಡೋಂಗಿಲ್ಲ ಅಂತ ನ್ಯಾಯಾಧೀಶರು ಹೇಳೋರು. ಪ್ರತಿಯೊಂದು ಇಂಥ ಮರಗಳೆಲ್ಲ ನಾವು ಯಾವುದೇ ಒಂದು ಮರನ ತೆಗಿಬೇಡಿ ಅಂತ ಊರವರೆಲ್ಲ ಇದು ಮಾಡ್ತಾರೆ. ಸಿಟಿಲಿ ಕಟ್ ಮಾಡಿಸ್ಕೊಡಲ್ಲ. ರೋಡ್ ಮಾಡಬೇಕಾದ್ರೆ ನಾವೇ ಮಾಡೋದು ಅನುಕೂಲತೆ. ಅದನ್ನು ಬಿಟ್ಟು ಪಾರ್ಕ್ ಥರ ಮಾಡಿ ಅದಕ್ಕೂ ಸಹಯೋಗ ಕೊಟ್ಟು ಮುಂದುವರಿಸ್ಬೇಕು ಅಂತ ನಾನು ಹೋಬಳಿ ಅಧ್ಯಕ್ಷ ಹುಚ್ಚೇಗೌಡ ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಫಾರೆಸ್ಟ್ ಆಫೀಸರ್ ಆದಂಥ ಮಾನ್ಯತೆ ಕೊಟ್ಟು ನಮ್ಮ ನೇತೃತ್ವ ತಾಲೂಕು ಅಧ್ಯಕ್ಷರು ಕರಟಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಒಂದು ಸಭೆ ಅಂಟ್ಕೊಂಡು ಹುಡುಗರಿಗೆ ಬೆಳೆಯುವ ಬಾಲಕಿಯರಾಗಲಿ ಬಾಲಕರಾಗಲಿ ಮುಂದಿನ ಪೀಳಿಗೆಗೆ ನೈಸರ್ಗಿಕ ಸಂಪತ್ತು ಮರದ ಉಳಿಯುವಂಥ ಒಂದು ಯೋಜನೆ ಹಮ್ಮಿಕೋಬೇಕು ಅನ್ನೋದು, ಅರಿವು ಮೂಡಿಸ್ಬೇಕು ಅನ್ನೋದು ನಮ್ಮ ಆಸೆ ಅಷ್ಟೆ.
Thank you sir. Sir ನಮಸ್ಕಾರ.
ನಮಸ್ಕಾರ.
ನಮ್ಮ ರಾಜ್ಯದ ಮಡಿವಾಳ ಜನಾಂಗದ ಹೆಮ್ಮೆಯ ರೈತ ಸವಿತ ಸಮಾಜದ ಮುಖಂಡರು, ನಮ್ಮ ರಾಜ್ಯದಲ್ಲಿ ತುಂಬ ಪ್ರಚಲಿತಕ್ಕೆ ಬಂದಂಥ ಒಂದು ಸಮಾಜ ಕೂಡ ಅದು.
ಹಾಂ,
ತಾವು ಕೂಡ ರೈತ ಸಂಘಟನೆ ಇರೋದು ತುಂಬ ಹೆಮ್ಮೆಯಾದ ವಿಚಾರ.
ನಾನು ಸಹಿತ ಸಮಾಜ ಆಗಿದ್ದರೂ ಕೂಡ, ಆ ವರ್ಗದಲ್ಲಿದ್ದರೂ ಕೂಡ ನಾನು ರೈತ ಕುಟುಂಬದಿಂದ ಬಂದವನು. ಆದರೆ ಇವತ್ತೇನು ನಮ್ಮ ತಾಲೂಕಿನ ರೈತ ಸಂಘದ ಪರಿಸರ ದಿನಾಚರಣೆ ಎಲ್ರಿಗೂ ಶುಭಾಶಯಗಳು. ಹಾಗೆಯೇ ನಿಮ್ಮ ಪತ್ರಿಕಾ ಪ್ರಜಾವಾಣಿಗೂ ಕೂಡ ನಾವು ಶುಭಾಶಯ ಹೇಳ್ತೀವಿ. ಯಾಕೆಂತಂದರೆ ಮೂಲತಃ ಪ್ರಜಾವಾಣಿ ಪತ್ರಿಕೆ ನಿಶಕ್ ಯಾವುದೇ ವ್ಯಕ್ತಿಗಳ ಬಗ್ಗೆ ಅದು ಇದು ಅನ್ನೋದ್ರ ಬಗ್ಗೆ ನಿಶಕ್ತವಾಗಿ ಬರೆಯುವಂಥದ್ದು, ಒಳ್ಳೆ ಅಭಿಪ್ರಾಯ ಇರ್ತಕ್ಕಂಥದ್ದು, ಜನಗಳಿಗೆ ಒಳ್ಳೆ ಮಾಹಿತಿ ಕೊಡುವತಕ್ಕಂಥ ಪತ್ರಿಕೆ. ಅದಕ್ಕೂ ಕೂಡ ಶುಭವಾಗಲಿ. ಏನಿವತ್ತು ಪರಿಸರ ದಿನಾಚರಣೆ ನಾವು ತಾಲೂಕು ರೈತ ಸಂಘದ ನಮ್ಮ ಅಧ್ಯಕ್ಷ ರಾದ ಕುಮಾರಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಒಂದೊಂದು ಗಿಡ ನೆಡುವ ಕಾರ್ಯಕ್ರಮ ಹಾಕೊಂಡಿದ್ವಿ. ದೇಶಕ್ಕೆ ಮೊದಲನೇದು ಪರಿಸರ ಬೇಕು. ಈ ದೇಶದಲ್ಲಿ ಪರಿಸರ ನಾಶ ಆಗ್ತಾ ಇದೆ ಅಂತಂದರೆ ಅದು ರೈತರಿಗೆ.
ಯಾರು ಗಿಡ ಬೆಳೆಸಿದ್ರೆ ಭೂಮಿನಲ್ಲಿ ಯಾವ ಒಂದು ವಸ್ತುಗಳು ಕೂಡ ಇವತ್ತು ನಾಶ ಆಗ್ತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ ಮಳೆ ಆದಂಥ ಸಂದರ್ಭದಲ್ಲಿ ಪರಿಸರ ಹಾಳು ಮಾಡ್ತಾ ಇರೋದೇ ಬೆಂಗಳೂರು. ನೋಡಿ, ಬರತಕ್ಕಂಥ ನೀರನ್ನ ಶೇಖರಣೆ ಮಾಡ್ಕೊಳಕ್ಕಾಗದೆ ಮನೆಗಳಿಗೆ ನುಗ್ಗಿ ಅವ್ರ ಅನುವಾಸ ಏನು ನೋಡೋಕ್ಕಾಗ್ತಾ ಇಲ್ಲ. ಅದನ್ನು ಅಲ್ಲಿರ್ತಕ್ಕಂಥ ಬೆಳೆಸತಕ್ಕಂಥ ಹೊಂಗೆ ಮರಗಳು, ಇತರ ಮರಗಳು ಎಲ್ಲ ಮುರಿದು ಮುರಿದು ಕೆಳಗಡೆ ಬಿದ್ದಿದೆ. ಅಲ್ಲಿ ಹೋಗೋ ನೀರು ಹೋಗೋ ಶೇಖರಣೆ ಮಾಡ್ಕೊಂಡು ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನು ಶೇಖರಣೆ ಮಾಡ್ಕೊಳಕ್ ಆಯ್ತಾ ಇಲ್ಲ. ಆದರೆ ಅಲ್ಲಿರ್ತಕ್ಕಂಥ ರಸ್ತೆಗಳು, ಚರಂಡಿಗಳು ವ್ಯವಸ್ಥೆ ಸರಿ ಇಲ್ಲದೆ ಇರ್ತಂದ್ರೆ ಪರಿಸರ ಹಾಳಾಗ್ತಾ ಇದೆ. ಈಗ ಅಲ್ಲಿ ಹೋಗೋ ನೀರು ಒಂದ್ ಕಡೆ ಶೇಖರಣೆ ಆದ್ರೆ ಎಷ್ಟೆಲ್ಲ ಆಗುತ್ತೆ. ಬೆಂಗಳೂರಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಕೆರೆಗಳನ್ನೆಲ್ಲ ಮುಚ್ಚಿಬಿಟ್ಟು ಎಲ್ಲ ಕಮ್ ಎಲ್ಲ ಕಮರ್ಷಿಯಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರಾಜಕಾರಣಿಗಳು.
ರಾಜಕಾಲುವೆ ಮಾಡ್ಕೊಂಬಿಟ್ಟವ್ರೆ. ಅಲ್ಲ, ರಾಜಕಾಲುವೆ ಕೂಡ ಹೋಗ್ತಾ ಇದೆ ನೀರೆಲ್ಲ.
ಅದ್ ಅದನ್ನೇ ಇರ್ಲಿ, ಎಲ್ಲ ಎಲ್ಲವೂ ಕೂಡೀಕರಣ ಮಾಡ್ಕೊಂಡಾಗ ಕೆರೆಗಳು ಎಲ್ಲಿ ಬೆಂಗಳೂರು ಅಕ್ಕಪಕ್ಕ ಇದ್ರೂ ಕೂಡ ಇವತ್ತು ಅದು ರಾಜಕಾರಣಿಗಳ ಪಾಲಾಗ್ತದೆ. ಅದು ಪರಿಸರ ಎಲ್ಲಿ ಬೆಳೆಯುತ್ತೆ? ಕೆರೆ ನೀರು ತುಂಬಿಸಿದ್ರೆ ತಾನೇ ಅಕ್ಕಪಕ್ಕಗಳಲ್ಲಿ ಅಕ್ಕಪಕ್ಕ ಜಮೀನುಗಳು ಇನ್ನೊಂದಿಗೆ ಅದು ಅಂತರ್ಜಲ ಉತ್ಪತ್ತಿ ಆಗೋದು. ಆ ಕೆರೆನೇ ತುಂಬಿಸಿದ್ರೆ ಅಂತರ್ಜಲ ಎಲ್ಲೂ ಉತ್ಪತ್ತಿ ಆಗುತ್ತೆ?
ಸರ್, ಇದೇ ಶಾಲೆಯಲ್ಲಿ ಕೂಡ ಈಗ ಏನು ಬ ಮಳೆ ಬಿದ್ದಂಥ ನೀರು ಅಂತರ್ಜಲಕ್ಕೆ ಮಾಡಿದೆ ನೋಡಿ ಇಲ್ಲಿ.
ಈಗ ಎಲ್ಲಿಗೆ ಹೋಗುತ್ತೆ ಅಲ್ವಾ? ಈ ಆ ಒಂದು ಇದನ್ನ ಇಟ್ಕೊಂಡು ಏನು ಇಂಥದ್ದೊಂದು ಕಾರ್ಯಕ್ರಮ ನಾವು ಪ್ರತಿ ತಾಲೂಕುಗಳು ನಮ್ಮ ರೈತರ ಸಂಘದವರು ಇದು ಮುಖ್ಯವಾದ ಕಾರ್ಯಕ್ರಮ, ಪರಿಸರ ಸಸಿ ನೀಡುವ ಕಾರ್ಯಕ್ರಮ ಅಂತೇಳಿ ಎಲ್ಲರೂ ಕೂಡ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯ. ನಾನು ಎರಡು ಮಾತನ್ನು ಮುಗಿಸ್ತೇನೆ.
Thank you.